ನಿಮ್ಗೆ ಗೊತ್ತಿದೆಯಾ, ಆರ್ನೂರು ವರ್ಷಗಳಿಗೂ ಹೆಚ್ಚು ಕಾಲ ವಿಶ್ವದ ಗ್ರೇಟೆಸ್ಟ್ ಮೈಂಡ್ಗಳನ್ನು ಕಾಡುತ್ತಿರುವ ಒಂದು ಪುಸ್ತಕವಿದೆ. ಅದೊಂದು ವಿಚಿತ್ರವಾದ ಪುಸ್ತಕ. ಅಸ್ತಿತ್ವದಲ್ಲಿಲ್ಲದ ಸಸ್ಯಗಳ ರೇಖಾಚಿತ್ರಗಳು, ನಮ್ಗೆ ಇಲ್ಲಿವರೆಗೂ ಗೊತ್ತಿಲ್ಲದ ನಕ್ಷತ್ರ ರಾಶಿಗಳ ಚಿತ್ರಗಳು ಹಾಗೂ ಮೋಸ್ಟ್ ಇಂಪಾರ್ಟೆಂಟ್ಲಿ ಇಲ್ಲಿವರೆಗೆ ಯಾರಿಂದಲೂ ಓದಲು ಸಾಧ್ಯವಾಗದ ಭಾಷೆಯಲ್ಲಿ ಬರೆಯಲ್ಪಟ್ಟಿರುವ ಒಂದು ಪುಸ್ತಕ. ಅದುವೇ the voynich manuscript, ಅಂದ್ರೆ ವೊಯ್ನಿಚ್ ಹಸ್ತಪ್ರತಿ. ಈ ಪುಸ್ತಕವೊಂದು ಶತಮಾನಗಳಿಂದ ಬಿಡಿಸಲಾಗದ ಒಗ್ಗಟ್ಟಾಗಿ ಉಳಿದಿದೆ. ಯಾಕಂದ್ರೆ ಇದು ಅನೇಕ ವಿದ್ವಾಂಸರನ್ನು, ಕೋಡ್ ಬ್ರೇಕರ್ಸ್ಗಳನ್ನು ಹಾಗೂ ಭಾಷಾಶಾಸ್ತ್ರಜ್ಞರನ್ನು ಗೊಂದಲಕ್ಕೀಡು ಮಾಡಿದೆ. ಇವತ್ತಿನ ವಿಡಿಯೋದಲ್ಲಿ ವೊಯ್ನಿಚ್ ಮ್ಯಾನ್ಯುಸ್ಕ್ರಿಪ್ಟ್ ಅಂದ್ರೆ ಏನು, ಯಾಕೆ ಅದು ಇನ್ನೂ ನಿಗೂಢವಾಗಿದೆ ಹಾಗೂ ಅದರ ರಹಸ್ಯಗಳ ಬಗ್ಗೆ ಅನೇಕರು ನೀಡಿರುವ ವೈಲ್ಡ್ ಥಿಯರೀಸ್ಗಳನ್ನು ತಿಳಿಯೋಣ. ಕೊನೆಯವರೆಗೆ ನೋಡಿ, ಯಾಕಂದ್ರೆ ಮುಂದೆ ಯಾವತ್ತೂ ನಿಮಗೆ ಇದರ ಬಗ್ಗೆ ತಿಳಿಯುವ ಅವಕಾಶ ಸಿಗದೆ ಹೋಗ್ಬೋದು. ತಾಳ್ಮೆಯಿಂದ ಕೊನೆಯವರೆಗೆ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೇನೆ, ಈ ಪುಸ್ತಕದ ಪ್ರತಿಯೊಂದು ಪುಟವನ್ನು ನೀವು ಖುದ್ದಾಗಿ ನೋಡುವಂತೆ ಮಾಡೋ ಕೆಲಸ ನಂದು. ಓಕೆ, ಮೊದಲು ನಾನು ಬೇಸಿಕ್ ಇನ್ಫಾರ್ಮೇಶನ್ ಇಂದ ಶುರು ಮಾಡ್ತೇನೆ. ವೊಯ್ನಿಚ್ ಹಸ್ತಪ್ರತಿಯು ಸುಮಾರು ಒಂಬತ್ತು ಇಂಚು ಉದ್ದ ಮತ್ತು ಆರು ಇಂಚು ಅಗಲವಿರುವ ಒಂದು ಸಣ್ಣ ಪುಸ್ತಕ. ಇದನ್ನು ಪ್ರಾಣಿಗಳ ಚರ್ಮದಿಂದ ಸಂಸ್ಕರಿಸಲ್ಪಟ್ಟ ವೆಲ್ಲಮ್ ಎಂಬ ಮೆಟೀರಿಯಲ್ನಿಂದ ಮಾಡಲಾಗಿದೆ. ಈ ಪುಸ್ತಕದಲ್ಲಿ ಸುಮಾರು ಇನ್ನೂರ ನಲವತ್ತು ಪುಟಗಳಿವೆ. ಅದರಲ್ಲೂ ಕೆಲವು ಪುಟಗಳು ಕಾಣೆಯಾಗಿವೆ ಅಂತೆ. ರೇಡಿಯೋ ಕಾರ್ಬನ್ ಡೇಟಿಂಗ್ ಇದನ್ನು ಸಾವಿರದ ನಾಲ್ನೂರ ನಾಲ್ಕು ಮತ್ತು ಸಾವಿರದ ನಾಲ್ನೂರ ಮೂವತ್ತೆಂಟರ ನಡುವೆ ರಚಿಸಲಾಗಿದೆ ಅಂತ ಹೇಳ್ತದೆ. ಅಂದ್ರೆ ಇದು ಹದಿನೈದನೇ ಶತಮಾನದ ಆರಂಭದ ಒಂದು ಅವಶೇಷವಾಗಿದೆ. ಈ ಪುಸ್ತಕದಲ್ಲಿ ಬರೆದಿರುವ ಎಲ್ಲಾ ಪದಗಳನ್ನು ಒಂದು ವಿಶಿಷ್ಟವಾದ ಸ್ಮೂತ್ ಫ್ಲೋಯಿಂಗ್ ಲಿಪಿಯಲ್ಲಿ ಬರೆಯಲ್ಪಟ್ಟಿವೆ. ವಿಶೇಷವೇನೆಂದ್ರೆ ಅದು ಇಂಗ್ಲಿಷನ್ನು ಬರೆಯುವ ಲ್ಯಾಟಿನ್ ಲಿಪಿಯಲ್ಲ, ಗ್ರೀಕ್ ಲಿಪಿಯಲ್ಲ, ಅಥವಾ ಮನುಷ್ಯರಿಗೆ ಇಲ್ಲಿಯವರೆಗೆ ಗೊತ್ತಿರುವಂತಹ ಯಾವುದೇ ಲಿಪಿಯಲ್ಲ. ಅದೇ ಒಂದು ಮಿಸ್ಟ್ರಿಯಾಗಿಬಿಟ್ಟಿದೆ. ಈ ಪುಸ್ತಕವನ್ನು ನಿಜವಾಗಿಯೂ ವಿಭಿನ್ನವಾಗಿಸಿದ್ದು ಅದರಲ್ಲಿರುವ ಚಿತ್ರಣಗಳು. ಅವುಗಳು ಪುಸ್ತಕವನ್ನು ಬೇರೆ ಬೇರೆ ವಿಭಾಗಗಳಾಗಿ ವಿಂಗಡಿಸಿದೆ. ಪ್ರತಿಯೊಂದು ಸೆಕ್ಷನ್ ಕೂಡ ವಿಭಿನ್ನ ಥೀಮ್ ಅನ್ನು ಹೊಂದಿದೆ. ಈ ಎಲ್ಲ ಸೆಕ್ಷನ್ಗಳನ್ನು ಒನ್ ಬೈ ಒನ್ ನಾವು ಎಕ್ಸ್ಪ್ಲೋರ್ ಮಾಡೋಣ. ಸಸ್ಯಶಾಸ್ತ್ರ ವಿಭಾಗದಲ್ಲಿ ವಿವರವಾದ ಸಸ್ಯಗಳ ಪುಟಗಳು, ಅಲ್ಲಿ ಬಿಡಿಸಿರುವಂತಹ ಬೇರುಗಳು, ಎಲೆಗಳು, ಹೂಗಳು ಯಾವುದೂ ಭೂಮಿಯ ಮೇಲಿನ ಯಾವುದೇ ಸಸ್ಯ ಜಾತಿಗೆ ಹೊಂದಿಕೆಯಾಗಲ್ಲ. ಖಗೋಳಶಾಸ್ತ್ರ ಅಥವಾ ಜ್ಯೋತಿಷ್ಯ ಶಾಸ್ತ್ರ ವಿಭಾಗದಲ್ಲಿ ಸೂರ್ಯ, ಚಂದ್ರ ಹಾಗೂ ನಕ್ಷತ್ರಗಳ ವೃತ್ತಾಕಾರದ ರೇಖಾಚಿತ್ರಗಳಿವೆ. ಇವುಗಳೆಲ್ಲ ರಾಶಿ ಚಕ್ರಗಳಲ್ಲಿ ಅಥವಾ ನಕ್ಷತ್ರ ಪಟ್ಟಿಯಲ್ಲಿರುವಂತೆ ಕಾಣ್ತವೆ. ಆದ್ರೆ ಆ ರಾಶಿಗಳಾಗ್ಲಿ ನಕ್ಷತ್ರ ಪಟ್ಟಿಯಾಗ್ಲಿ ಭೂಮಿಗೆ ಕಾಣುವ ಯಾವುದೇ ನಕ್ಷತ್ರ ಪುಂಜಗಳೊಂದಿಗೆ ಹೊಂದಿಕೆಯಾಗಲ್ಲ. ಇನ್ನು ಜೈವಿಕ ಶಾಸ್ತ್ರ ವಿಭಾಗದಲ್ಲಿ ಪೂಲ್ಗಳು ಅಥವಾ ಟಬ್ಗಳಲ್ಲಿ ಸ್ನಾನ ಮಾಡ್ತಿರೋ ನಗ್ನ ಮಹಿಳೆಯರ ವಿಚಿತ್ರವಾದ ರೇಖಾಚಿತ್ರಗಳಿವೆ. ಅವುಗಳು ಏನೋ ಒಂದು ತರಹದ ಹಸಿರು ದ್ರವಗಳಿಂದ ಹಾಗೂ ವಿಶಿಷ್ಟ ರೀತಿಯ ಪೈಪ್ಗಳಿಂದ ಕನೆಕ್ಟ್ ಆಗಿರುವಂತೆ ಚಿತ್ರಗಳನ್ನು ಬಿಡಿಸಲಾಗಿದೆ. ತುಂಬಾ ಡಿಟೇಲ್ಡ್ ಆಗಿ ಎಕ್ಸ್ಪ್ಲೇನ್ ಮಾಡಿದಂತೆ ಕಾಣ್ತದೆ.
ಬಟ್ ಬಹಳ ವಿಯರ್ಡ್ ಆಗಿದೆ, ಎಕ್ಸ್ಪ್ಲೈನ್ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇನ್ನೊಂದು ಯಾವುದೋ ಕಾಸ್ಮಾಲಜಿಕಲ್ ಸೆಕ್ಷನ್ ತರ ಇದೆ. ಅಲ್ಲಿ ಏನೋ ಒಂದು ವೃತ್ತಾಕಾರದ ಹೂಗಳ ತರ, ಒಂದು ಆಂಗಲ್ ನಲ್ಲಿ ನೋಡಿದ್ರೆ ಮಂಡಲ ಆರ್ಟ್ ಅಂತ ಹೇಳ್ತಾರಲ್ಲ, ಅದರ ತರ ಚಿತ್ರಗಳಿವೆ. ಅದು ನಕ್ಷೆಗಳಾಗಿರಬಹುದು ಅಥವಾ ಏನೋ ಒಂದು ತರಹದ ಕಾಸ್ಮಿಕ್ ಚಿತ್ರಗಳಾಗಿರಬಹುದು. ಇಲ್ಲಿವರೆಗೆ ಯಾರಿಗೂ ಅರ್ಥವಾಗಿಲ್ಲ. ಅದರಲ್ಲಿ ಮತ್ತೊಂದು ಸೆಕ್ಷನ್ ಇದೆ, ಅದು ಔಷಧೀಯ ಶಾಸ್ತ್ರ ತರ ಕಾಣ್ತಾ ಇದೆ. ಅದರಲ್ಲಿ ಪುರಾತನ ವೈದ್ಯಕೀಯ ಎಕ್ಸ್ಪರ್ಟ್ಗಳು ಒಂದು ಎಕ್ಸ್ಪ್ಲೈನಿಂಗ್ ಗೈಡ್ ಬರೀತಾರಲ್ವಾ, ಹಾಗೆಯೇ ಸಸ್ಯಗಳ ಜಾಡಿಗಳ ಪಕ್ಕದಲ್ಲಿ ಸಸ್ಯದ ಭಾಗಗಳನ್ನು ಬರೆದಂತೆ ಕಾಣುತ್ತೆ. ಇನ್ನು ಕೊನೆಯದಾಗಿ ರೆಸಿಪಿ ಸೆಕ್ಷನ್ ಕೂಡ ಇದೆ, ಅಂದ್ರೆ ಪಾಕಶಾಸ್ತ್ರ ತರ. ಅಲ್ಲಿ ಸಣ್ಣ ಸಣ್ಣ ಪ್ಯಾರಾಗ್ರಾಫ್ನಲ್ಲಿ ಏನೋ ಬರೆಯಲಾಗಿದೆ. ಬಹುಶಃ ಸೂಚನೆಗಳಾಗಿರ್ಬೋದು ಅಥವಾ ಮಂತ್ರಗಳಾಗಿರ್ಬೋದು, ಯಾರಿಗೊತ್ತು. ಈ ಪುಸ್ತಕಕ್ಕೆ the voynich manuscript ಅಂತ ಹೆಸರು ಬರಲು ಕಾರಣ, ಇದನ್ನು ಸಾವಿರದ ಒಂಬೈನೂರ ಹನ್ನೆರಡರಲ್ಲಿ ಒಬ್ಬ ಅತಿ ವಿರಳ ಪುಸ್ತಕಗಳ ವ್ಯಾಪಾರಿ ವಿಲ್ಫ್ರಿಡ್ ವೊಯ್ನಿಚ್ ಎಂಬಾತ ಇಟಲಿಯ ಒಂದು ಜೇಸುಯೆಟ್ ಕಾಲೇಜಿನಿಂದ ಖರೀದಿಸಿದ್ದ. ಅದಕ್ಕಿಂತ ಮೊದಲು ಇದನ್ನು ಕ್ರಿಸ್ತಶಕ ಸಾವಿರದ ಐನೂರರ ಸುಮಾರಿಗೆ ಚಕ್ರವರ್ತಿ ಎರಡನೇ ರುಡಾಲ್ಫ್ ಹೊಂದಿದ್ದನಂತೆ. ಆ ಚಕ್ರವರ್ತಿಗೆ ರಸವಿದ್ಯೆ ಮತ್ತು ವಿಚಿತ್ರತೆಗಳ ಗೀಳು ಬಹಳ ಇತ್ತಂತೆ. ಅಲ್ಲಿಂದ ಅದು ಬಹಳಷ್ಟು ವಿದ್ವಾಂಸರು ಮತ್ತು ಅಲ್ಕೆಮಿಸ್ಟ್ಗಳ ಕೈಗೆ ತಲುಪಿತ್ತು. ಆದರೆ ಪ್ರತಿಯೊಬ್ಬರೂ ಇದನ್ನು ಭೇದಿಸುವಲ್ಲಿ ವಿಫಲರಾದರು. ಅಲ್ಕೆಮಿಸ್ಟ್ಸ್ ಅಂದ್ರೆ ಮಧ್ಯಕಾಲೀನ ಯುಗದ ರಾಸಾಯನಿಕ ವಿಜ್ಞಾನವಾದ ರಸವಿದ್ಯೆಯನ್ನು ಅಭ್ಯಾಸ ಮಾಡಿದವರು. ಅಲ್ಕೆಮಿಸ್ಟ್ ಅನ್ನೋ ಶಾಸ್ತ್ರ ಒಂದು ವಿಚಿತ್ರ ಸೆಕ್ಷನ್ ಆಗಿತ್ತು. ಅಂದ್ರೆ ಅಲ್ಲಿ ಅವರು ಬೇರೆ ಬೇರೆ ಲೋಹಗಳನ್ನು ಕರಗಿಸಿ ಚಿನ್ನ ಮಾಡಲು ಪ್ರಯತ್ನಿಸ್ತಿದ್ರು. ಇನ್ನು ಕೆಲವು ಕತೆಗಳ ಪ್ರಕಾರ ಏನೆಲ್ಲ ಬಳಸಿ ಅಮೃತವನ್ನು ಕಂಡುಹಿಡಿಯಲು ಪ್ರಯತ್ನ ಕೂಡ ಪಟ್ಟಿದ್ರು. ಇನ್ನು ಮುಂದೆ ಈ ವಿಷಯ ಇನ್ನೂ ಇಂಟ್ರೆಸ್ಟಿಂಗ್ ಆಗತ್ತೆ. ಯಾಕಂದ್ರೆ ಈ ಪುಸ್ತಕದಲ್ಲಿ ಬರೆದಿರುವ ಪದಗಳು ಕೇವಲ ರ್ಯಾಂಡಮ್ ಆಗಿ ಗೀಚಿದ ಅಕ್ಷರಗಳಲ್ಲ. ಇಲ್ಲಿ ಬರೆಯಲ್ಪಟ್ಟ ಪ್ರತಿಯೊಂದು ಪದಗಳು, ವಾಕ್ಯಗಳು ಮತ್ತು ಅಕ್ಷರಗಳು ಒಂದು ನಿಜವಾದ ಭಾಷೆಯ ಪ್ಯಾಟರ್ನ್ಗಳನ್ನು ಅನುಸರಿಸುತ್ತೆ. ಭಾಷಾಶಾಸ್ತ್ರದಲ್ಲಿ ಜಿಫ್ಸ್ ಲಾ ಅಂತ ಇದೆ. ಅದರಲ್ಲಿ ಕೆಲವು ಪದಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತೆ ಮತ್ತು ಹೆಚ್ಚಿನವು ಅಪರೂಪದ ಪದಗಳಾಗಿರುತ್ತೆ. ಇದು ಪ್ರತಿಯೊಂದು ಮಾನವ ಭಾಷೆಯ ಲಕ್ಷಣವಾಗಿದೆ ಅಂತೆ. ಈ ಪುಸ್ತಕದ ಬರವಣಿಗೆ ಕೂಡ ಇದೇ ಜಿಫ್ ನಿಯಮವನ್ನು ಪಾಲಿಸಿದೆ ಅಂತೆ. ಆದರೂ ಇಲ್ಲಿವರೆಗೆ ಯಾರಿಂದಲೂ ಓದಲು ಸಾಧ್ಯವಾಗಿಲ್ಲ. ಜಪಾನಿನ ಎರಡನೇ ಮಹಾಯುದ್ಧದ ಕೋಡ್ಗಳನ್ನು ಭೇದಿಸಿದ ವಿಲಿಯಂ ಫ್ರೀಡ್ಮ್ಯಾನ್ ಕೂಡ ಪ್ರಯತ್ನ ಪಟ್ಟು ವಿಫಲನಾಗಿದ್ದ. ಇನ್ನು ಈ ಪುಸ್ತಕವನ್ನು ಎ ಐ ತಂತ್ರಜ್ಞಾನದಿಂದ ಭೇದಿಸಲು ಪ್ರಯತ್ನ ಪಡಲಾಗಿದೆ, ಆದರೂ ನೋ ರಿಸಲ್ಟ್. ಇಷ್ಟೆಲ್ಲ ಪ್ರಯತ್ನ ಪಟ್ಟರೂ ಸಾಧ್ಯವಾಗಿಲ್ಲವೆಂದ್ರೆ ನಮ್ಗೆ ಕಾಡುವ ಪ್ರಶ್ನೆ, ಇದು ರಿಯಲ್ ಆಗಿರ್ಬೋದಾ ಅಥವಾ ಫೇಕ್ ಆಗಿರ್ಬೋದಾ? ರಿಯಲ್ ಆಗಿರೋದಕ್ಕೆ ಕಾರಣಗಳು ಯಾವುದಂದ್ರೆ, ಲಿಪಿಯ ಸ್ಥಿರತೆ ಮತ್ತು ಬರೆಯಲ್ಪಟ್ಟ ಫ್ಲೋ ಬರಹಗಾರರಿಗೆ ತಾವು ಏನು ಹೇಳುತ್ತಿದ್ದೇವೆ ಎಂದು ತಿಳಿದಿತ್ತು ಅನ್ನೋ ತರ ಇದೆ. ಸುಮ್ಮನೆ ರ್ಯಾಂಡಮ್ ಆಗಿ ಗೀಚಿಲ್ಲ, ಸರಿಯಾಗಿ ವ್ಯಾಕರಣಗಳನ್ನು ಫಾಲೋ ಮಾಡಿದಂತೆ ರಿಪೀಟ್ ಪದಗಳು ಕೂಡ ಇವೆ. ಇನ್ನು ನಕಲಿಯಾಗಲಿಕ್ಕೆ ಕೂಡ ಕಾರಣಗಳಿವೆ. ಅವುಗಳಲ್ಲಿ ಒಂದು ಯಾವುದಂದ್ರೆ, ಕ್ರಿಸ್ತಶಕ ಸಾವಿರದ ಐನೂರರ ಸಮಯದಲ್ಲಿದ್ದ ಚಕ್ರವರ್ತಿ ರುಡಾಲ್ಫ್ನಿಗೆ ಮಂತ್ರತಂತ್ರಗಳು, ರಸವಿದ್ಯೆ ಅಂದ್ರೆ ಕುತೂಹಲವಿತ್ತು. ಸೊ ಅವನನ್ನು ಮರಳು ಮಾಡಲು ಯಾರೋ ಒಬ್ಬ ಜೀನಿಯಸ್ ಈ ಫೇಕ್ ಮಂತ್ರತಂತ್ರ ಪುಸ್ತಕ ಬರೆದು ದೊಡ್ಡ ಬೆಲೆಗೆ ಮಾರಾಟ ಮಾಡಿರ್ಬೋದು. ಒಂದು ವೇಳೆ ಇದು ನಕಲಿಯಾಗಿದ್ರೆ ಇದು ಪ್ರಪಂಚದ ಒಂದು ಸ್ಮಾರ್ಟ್ ಸ್ಕ್ಯಾಮ್ ಆಗಿರ್ಬೋದು. ಒಂದು ವೇಳೆ ನಾವು ಈ ಪುಸ್ತಕವನ್ನು ಭೇದಿಸಿದ್ರು ಅದರಲ್ಲಿರೋ ರೇಖಾಚಿತ್ರಗಳು ಬಹಳಷ್ಟು ಪ್ರಶ್ನೆಗಳನ್ನು ಹುಟ್ಟುಹಾಕಬಹುದು. ಅಲ್ಲಿರೋ ಸಸ್ಯಗಳನ್ನು ಯಾವುದೇ ಸಸ್ಯಶಾಸ್ತ್ರಜ್ಞರು ಯಾಕೆ ಗುರುತಿಸ್ಲಿಕ್ಕಾಗ್ಲಿಲ್ಲ? ಇನ್ನು ವಿಚಿತ್ರವಾದ ಪೈಪ್ ಸಿಸ್ಟಮ್ನಲ್ಲಿ ನಗ್ನ ಮಹಿಳೆಯರನ್ನು ಯಾಕೆ ಕನೆಕ್ಟ್ ಮಾಡಲಾಗಿದೆ?
ಅಲ್ಲಿ ತೋರಿಸಿದ್ದು ಅನ್ಯಗ್ರಹದ ಗಿಡಮೂಲಿಕೆಗಳಾಗಿರ್ಬೋದಾ ಅಥವಾ ಮಧ್ಯಕಾಲೀನ ರಾಸಾಯನಿಕ ತಜ್ಞರ ಕನಸಿನ ಗಿಡಮೂಲಿಕೆಗಳಾಗಿರ್ಬೋದಾ? ಅಂದ್ರೆ ಕೆಲವು ಡ್ರೀಮ್ನಲ್ಲಿ ಬಂದದ್ದು ಹೀಗೆ ಸಿಗ್ಬೋದು, ಹೀಗೆ ಇರ್ಬೋದು ಅಂತ. ಅಥವಾ ನಾನು ಮೊದಲೇ ಹೇಳಿದಂತೆ ಒಬ್ಬ ಜೀನಿಯಸ್ ಮೋಸಗಾರ ಮಾಡಿದ ತಮಾಷೆಯಾಗಿರ್ಬೋದಾ? ನೀವೇ ನೋಡಿಬೇಕಾದ್ರೆ ಪುಸ್ತಕವನ್ನು ನೋಡಿದಷ್ಟು ನಿಗೂಢತೆ ಆಳವಾಗ್ತಾ ಹೋಗತ್ತೆ. ನೋಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ಕಮೆಂಟ್ನಲ್ಲಿ ಹಾಕಿ. ಇದೊಂದು ರಿಯಲ್ ಮೆಸೇಜ್ ಆಗಿರ್ಬೋದಾ ಅಥವಾ ಒಂದು ಸ್ಮಾರ್ಟ್ ಮೋಸವಾಗಿರ್ಬೋದಾ ಅಥವಾ ನಿಮ್ದು ಬೇರೆನೇ ಯಾವುದಾದ್ರೂ ಥಿಯರಿ ಇದೆಯಾ? ಈ ಪುಸ್ತಕದ ರಹಸ್ಯ ಭೇದಿಸಲಿಕ್ಕೆ ಹೊರಟಾಗ ಸುಮಾರು ಐದು ಥಿಯರಿಗಳು ಕಾಣಸಿಗತ್ತೆ. ಒಂದೊಂದಾಗಿ ಎಕ್ಸ್ಪ್ಲೋರ್ ಮಾಡೋಣ. ಹಿಂದಿನ ಕಾಲದಲ್ಲಿ ಕೆಲವು ರಹಸ್ಯ ಪತ್ರಗಳನ್ನು ಕೋಡ್ವರ್ಡ್ ಮೂಲಕ ಬರೆಯಲಾಗ್ತಿತ್ತು. ಫಾರ್ ಎಕ್ಸಾಂಪಲ್, ಉಲ್ಟ ಬರೆಯೋದು, ಅಂದ್ರೆ ಮಲ್ಲಿಗೆಯನ್ನು ಗೆಲ್ಲಿಮ ಅಂತ ಬರೆಯೋದು. ಹೀಗೆ ಬೇರೆ ಬೇರೆ ತರಹದ ಕೋಡ್ವರ್ಡ್ಗಳನ್ನು ಉಪಯೋಗಿಸ್ತಿದ್ರು. ಇವತ್ತಿನ ಜ್ಞಾನಕ್ಕೆ ಹೋಲಿಸಿದ್ರೆ ಇಲ್ಲಿವರೆಗೆ ಕಂಡುಹಿಡಿಯಲ್ಪಟ್ಟ ಮಧ್ಯಕಾಲೀನ ಕೋಡ್ವರ್ಡ್ಗಳು ಅಷ್ಟೊಂದು ಕಷ್ಟಕರವಾಗಿರಲಿಲ್ಲ. ಆದ್ರೆ ಈ ಪುಸ್ತಕದ ಕೋಡ್ವರ್ಡ್ಗಳನ್ನು ಸಾಲ್ವ್ ಮಾಡಲು ಆಧುನಿಕ ಡಿಕೋಡಿಂಗ್ ಟೂಲ್ಗಳಿಂದಲೂ ಸಾಧ್ಯವಾಗಿಲ್ಲ. ಒಂದು ವೇಳೆ ಕೋಡ್ವರ್ಡ್ ಆಗಿದ್ರೆ, ಇದು ಒಂದು ಕಳೆದು ಹೋದ ನೈಸರ್ಗಿಕ ಭಾಷೆಯಾಗಿದ್ರೆ, ಕೆಲವರು ಇದನ್ನು ಅಸ್ಪಷ್ಟ ಉಪಭಾಷೆಗಳಿಗೆ ಲಿಂಕ್ ಮಾಡ್ತಾರೆ. ಆದ್ರೆ ಯಾವುದೇ ಹೊಂದಾಣಿಕೆ ಇಲ್ಲಿವರೆಗೆ ಸಿಕ್ಕಿಲ್ಲ. ಒಂದು ವೇಳೆ ಇದು ನಿಜವಾಗಿ ಇಂತಹ ಭಾಷೆ ಇತ್ತು ಅಂತ ಸಾಬೀತಾದ್ರೆ ಭಾಷಾಶಾಸ್ತ್ರಜ್ಞರಿಗೆ ಒಂದು ಚಿನ್ನದ ಗಣಿ ಸಿಕ್ಕಂತಾಗತ್ತೆ. ಜಸ್ಟ್ ಇಮ್ಯಾಜಿನ್ ಮಾಡಿ, ಒಬ್ಬ ಹದಿನೈದನೇ ಶತಮಾನದ ಬರಹಗಾರ ಸುಮ್ಮನೆ ಮೋಜಿಗಾಗಿ ಅಥವಾ ಫಿಲಾಸಫಿಗಾಗಿ ಒಂದು ಭಾಷೆಯನ್ನು ಕಂಡುಹಿಡಿದು ಪುಸ್ತಕ ರಚಿಸಿದ್ರೆ ಇದು ಆ ಸಮಯದಲ್ಲಿ ಒಂದು ಅತೀ ದೊಡ್ಡ ಆವಿಷ್ಕಾರವಾಗಿರ್ಬೋದು. ಆದರೆ ಇವಾಗ ನಮ್ಮ ತಲೆ ತಿಂತಿದೆ. The voynich ಮ್ಯಾನ್ಯುಸ್ಕ್ರಿಪ್ಟ್ನ ಸಸ್ಯಗಳು, ಜಾಡಿಗಳು ಮತ್ತು ಸ್ನಾನಗೃಹಗಳು ಆರೋಗ್ಯ ಮಾರ್ಗದರ್ಶಿಯನ್ನು ಸೂಚಿಸ್ತವೆ. ಮೇ ಬಿ ಮಹಿಳೆಯರಿಗೆ ಬರೆದಿರುವ ಹೆಲ್ತ್ ಗೈಡ್ ಆಗಿರ್ಬೋದಾ? ಆದರೆ ಇದೊಂದು ಊಹೆ ತರ ಕಾಣಿಸ್ತಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಿಕೋಲಸ್ ಗಿಬ್ಸ್ ಅನ್ನೋನು ಇದೊಂದು ಮಹಿಳಾ ಆರೋಗ್ಯ ಕೈಪಿಡಿಯ ನಕಲು ಮಾಡಿದ ಪುಸ್ತಕ ಅಂದಿದ್ದ. ಆದರೆ ಎಕ್ಸ್ಪರ್ಟ್ಗಳು ಅದನ್ನು ತುಂಬಾ ಸಿಂಪಲ್ ವ್ಯಾಖ್ಯಾನ ಅಂತ ತಳ್ಳಿ ಹಾಕಿದರು. ಇದೊಂದು ವಂಚನೆಯಾಗಿರ್ಬೋದು, ಆದರೆ ಸಾವಿರದ ಒಂಬೈನೂರರ ಸಮಯದ ವೋಯ್ನಿಚ್ನಿಂದಲ್ಲ, ಕ್ರಿಸ್ತಶಕ ಸಾವಿರದ ಐನೂರರ ಸಮಯದ ಬರಹಗಾರನಿಂದಾಗಿರ್ಬೋದು. ಯಾಕಂದ್ರೆ ಕಾರ್ಬನ್ ಡೇಟಿಂಗ್ ಇದನ್ನು ಹದಿನೈದನೇ ಶತಮಾನದ್ದೆಂದು ಸಾಬೀತು ಮಾಡಿದೆ. ಚಕ್ರವರ್ತಿ ರುಡಾಲ್ಫ್ನಂತಹ ಶ್ರೀಮಂತನನ್ನು ಮೋಸ ಮಾಡಲಿಕ್ಕಾಗಿ ಹೆಣೆದ ಒಂದು ಇನ್ಸೇನ್ ಟ್ರಿಕ್ ಆಗಿರ್ಬೋದು. ಬಹಳ ಕಷ್ಟಪಟ್ಟು ಸಿಕ್ಕಿ ಬೀಳದ ಹಾಗೆ ಹೆಣೆದ ಒಂದು ತಂತ್ರ. ಆರ್ನೂರು ವರ್ಷಗಳ ನಂತರವೂ the voynich manuscript ಈಗಲೂ ಅಮೆರಿಕದ ಯೇಲ್ ಯೂನಿವರ್ಸಿಟಿಯ ಬೈನೆಕೆ ಲೈಬ್ರರಿಯಲ್ಲಿ ಸೇಫ್ ಆಗಿ ಸೈಲೆಂಟ್ ಆಗಿ ಕೂತಿದೆ. ಇದೊಂದು ಕೋಡ್ವರ್ಡ್ ಪುಸ್ತಕ, ಸೈಫರ್, ಕಳೆದು ಹೋದ ಭಾಷೆ ಅಥವಾ ಒಂದು ಅದ್ಭುತ ಟ್ರಿಕ್ ಆಗಿರಲೂಬಹುದು. ಏನೂ ಆಗಿರ್ಬೋದು, ಆದರೆ ಮನುಷ್ಯರಿಗೆ ಇಲ್ಲಿವರೆಗೆ ತಿಳಿದಿಲ್ಲ. ಅದಕ್ಕೆ ತಾನೇ ಇದು ಇನ್ನೂ ಬಹಳಷ್ಟು ಜನರನ್ನು ತನ್ನೆಡೆಗೆ ಆಕರ್ಷಿಸ್ತಿದೆ. ಎಸ್ಪೆಷಲಿ ಭಾಷೆ ಮತ್ತು ಲಿಪಿಗಳನ್ನು ಅಧ್ಯಯನ ಮಾಡೋರನ್ನು, ವಿಜ್ಞಾನಿಗಳನ್ನು ಹಾಗೂ ವೈದ್ಯಕೀಯ ಸಂಶೋಧಕರನ್ನು. ಇನ್ಸ್ಟಂಟ್ಲಿ ಉತ್ತರ ಸಿಗುವ ಇವತ್ತಿನ ಕಾಲದಲ್ಲೂ ಈ ಪುಸ್ತಕವೊಂದು ತನ್ನ ರಹಸ್ಯವನ್ನು ಇನ್ನೂ ಉಳಿಸಿಕೊಂಡಿದೆ. ನಿಮ್ಮ ಥಿಯರಿ ಏನು? ನಾನು ತಿಳಿಸಿದ ಐದು ಥಿಯರಿಗಳಲ್ಲಿ ಒಂದು ಥಿಯರಿಯನ್ನು ನೀವು ನಂಬ್ತೀರಾ ಅಥವಾ ನಿಮ್ಮದು ಬೇರೆನೇ ಯಾವುದಾದ್ರೂ ಥಿಯರಿ ಇದೆಯಾ? ಪ್ಲೀಸ್ ಕಮೆಂಟ್ನಲ್ಲಿ ಹೇಳಿ, ನನಗೂ ಕೂಡ ಕುತೂಹಲವಿದೆ. ಇಂತಹ ಇನ್ನೂ ಅನೇಕ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ jnani ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Take care, bye.